ಸರ್ ನಮಸ್ಕಾರ, ನನ್ನ ಹೆಸರು ಆದಿ ಅಂತ. ನಾನು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದೀನಿ. ಸೊ ಇವತ್ತು ಬಂದಿರೋ ಉದ್ದೇಶ ಏನಂದ್ರೆ, ಸಾರಿಗೆ ಸಚಿವರಿಗೆ ಹತ್ರ ಮಾ ಬಂದು ಮಾತಾಡೋ ವಿಷಯ ಏನಂದ್ರೆ, ಬೈಕ್ ಟ್ಯಾಕ್ಸಿ ಓಡಿಸೋರು ಎರಡರಿಂದ ಮೂರು ಲಕ್ಷ ಜನ ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಕನ್ನಡದವರು, ಈ ಕರ್ನಾಟಕದಲ್ಲಿ ಕನ್ನಡದವರು ದುಡ್ಕೊಂಡು ಸಂಪಾದನೆ ಮಾಡ್ಕೊಂಡು ತಮ್ಮ ಒಂದು ಮನೆಯನ್ನು ನಡೆಸ್ತಾ ಇರ್ತಾರೆ. ಸೊ ಆದರೆ ಈಗ ಕೋರ್ಟ್ ಹೇಳಿದೆ ಏನಂದ್ರೆ, ಜೂನ್ ಹದಿನೈದು ತನಕ ಟೈಮ್ ಇದೆ, ಅದ್ರ ಒಳಗಡೆ ಗೈಡ್ಲೈನ್ಸ್ ಕೊಡಿ ಅಂತ ಕೋರ್ಟ್ ಕೂಡ ತೀರ್ಪು ಕೊಟ್ಟಿದೆ. ಮೂರು ತಿಂಗಳ ಒಳಗಡೆ ಕೋರ್ಟ್ ತೀರ್ಪು ಕೊಟ್ಟಿದೆ. ಆದ್ರೂ ಕೂಡ ಯಾವುದೇ ರೀತಿ ನಮ್ಗೆ ಯಾವ್ದು ರೀತಿ ನಮ್ಗೆ ಯಾವ್ದು ಗೈಡ್ಲೈನ್ಸ್ ಕೊಡ್ತಾ ಇಲ್ಲ. ಕೇಳಿದ್ರು ಕೂಡ ಇವತ್ತು ನಾಳೆ ಅಂತ ಹೇಳ್ತಾ ಕೋರ್ಟ್ ಮುಂದೆ ಬರ್ತಾನೆ ಇದ್ದಾರೆ. ಹಾಗೆ ನಮ್ಮ ಬೈಕ್ ಟ್ಯಾಕ್ಸಿ ಬಳಸುವಂತ ಎಲ್ಲರೂ ಕೂಡ ಎರಡರಿಂದ ಮೂರು ಲಕ್ಷ ಒಳಗಡೆ ಸಂಪಾದನೆ ಇರುತ್ತೆ ವರ್ಷಕ್ಕೆ ಅವರಿಗೆ. ಆದ್ರೂ ಅಂಥವ್ರೆ ನಮ್ಮ ಬೈಕ್ ಟ್ಯಾಕ್ಸಿ ಬಳಸ್ಕೊಂತ ಇದ್ದಾರೆ. ಸೊ ಬೈಕ್ ಟ್ಯಾಕ್ಸಿಗೆ ಇವತ್ತು ಕಾನೂನು ಏನಂದ್ರೆ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಆಕ್ಟ್ ಪ್ರಕಾರ ಬೈಕ್ ಟ್ಯಾಕ್ಸಿಯನ್ನ ಯೆಲ್ಲೋ ಪ್ಲೇಟ್ ಮಾಡ್ಬೋದು ಅಂತ ಕೂಡ ಹೇಳ್ತಾ ಇದೆ. ಬಟ್ ಆದ್ರೂ ಕೂಡ ಯಾವುದೇ ಸ- ರೀತಿ ನಮ್ಗೆ ಬೈಕ್ ಟ್ಯಾಕ್ಸಿ ಅವ್ರಿಗೆ ಒಂದು ಪಾಲಿಸಿ ಕೊಡೋದಾಗಿರ್ಬೋದು, ಗೈಡ್ಲೈನ್ಸ್ ಕೊಡೋದಾಗಿರ್ಬೋದು, ಮಾತಾ ಯಾರು ಮಾತಾಡ್ತಾ ಇಲ್ಲ. ಯಾವ ರಾಜ್ಯ ಸರ್ಕಾರದವರಾಗಿರ್ಬೋದು, ಸಾರಿಗೆ ಇಲಾಖೆಯವರು ಯಾರು ಮಾತಾಡ್ತಿಲ್ಲ. ಅದಕ್ಕಾಗಿ ಇವತ್ತು ನಾವು ಶ್ರೀ ರಾಮಚಂದ್ರ ನಾಯ್ಡು ಅವ್ರ ಹತ್ರ ಬಂದಿದ್ದೀವಿ, ಸಾರಿಗೆ ಸಚಿವರ ಹತ್ರ ಬಂದಿದ್ದೀವಿ. ನಾವು ಮನವಿ ಲೆಟರ್ ಕೊಡ್ತಾ ಇದೀವಿ. ಸೊ ಮನವಿ ಲೆಟರ್ ಕೊಟ್ಟು ಏನೋ ನಮ್ಗೆ ಏನಾದ್ರು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ಉಗ್ರ ರೂಪ ಅಂತಾನು ಹೇಳ್ಬೋದು. ಯಾಕಂದ್ರೆ ಉಗ್ರ ರೂಪದಲ್ಲಿ ನಾವು ಎಷ್ಟು ಜನ ಕನ್ನಡದವ್ರು ಇದ್ರಲ್ಲಿ ಬದುಕ್ತಾ ಇದಾರೆ ಅಂತಂದ್ರೆ ಅಷ್ಟು ಜನ ಬದುಕ್ತಾ ಇದಾರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು. ಇವತ್ತು ಅಂತವ್ರಿಗೆ ಅನ್ಯಾಯ ಆಗ್ತದೆ. ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಯಾವುದೇ ರೀತಿ ಆ ಇದೆ ಅಂತ ಹೋಗೋದಿಲ್ಲ. ಹಾಗೆ ನೋಡ್ಕೊಳ್ಳಿ, ನೀವು ಬೇಕಾದ್ರೆ ಸಾಹೇಬ್ರ ಹತ್ರ ನಾವು ಕೊಡುವಂತ ಲೆಟರ್ ತೋರಿಸ್ತಾ ಇದೀನಿ. ಸೊ ಅದೇ ಸರ್, ಇದೇ ಸರ್, ನಮ್ಗೆ ಈಗ ಈಗ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಎಂಟರಿಂದ ಒಂಬತ್ತು ವರ್ಷ ಏನ್ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದೀವಿ, ನಮ್ಗೆ ಬೇರೆ ಕಡೆ ಕೆಲಸ ಸಿಗೋದಿಲ್ಲ ಸರ್. ಈಗ ಬೇರೆ ಹೋಗ ಹೋದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಎಲ್ಲಿ ಹೋಗಿ ಏನ್ ಕೆಲಸ ಮಾಡ್ತಾರೆ ಕೇಳ್ತಾರೆ. ನಮ್ಗೆ ಇದು ಬಿಟ್ರೆ ಬೇರೆ ಜೀವನ ಇಲ್ಲ. ಬೈಕ್ ಟ್ಯಾಕ್ಸಿ ಓಡಿಸೋರ್ಗೆ ಇದು ಬಿಟ್ರೆ ಬೇರೆ ಜೀವನ ಇಲ್ಲ. ಈ ಎಂಬತ್ತು ಪರ್ಸೆಂಟ್ ಏನು ಕನ್ನಡದವ್ರು ಇದ್ದಾರೆ, ಅವ್ರು ಯಾರು ಇದು ಬಿಟ್ರೆ ಬೇರೆ ಜೀವನ ಇಲ್ಲ. ಅಂತವ್ರಿಗೆ ಅಂತವ್ರ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ. ಸರ್ಕಾರದವ್ರಿಗೆ ಮನವಿ ಮಾಡ್ಕೊಳ್ಳೋದಷ್ಟೇ, ಬೈಕ್ ಟ್ಯಾಕ್ಸಿಗೆ ಪಾಲಿಸಿ ಕೊಡಿ. ಯಾವ ರೀತಿ ನೀವು ಆಟೋದು ಮತ್ತೆ ಕ್ಯಾಬ್ ಅವರಿಗೆ ನೀವು ಯಾವ ರೀತಿ ಪಾಲಿಸಿ ಕೊಟ್ಟಿದ್ದೀರಾ, ಯಾವ ತರ ಗೈಡ್ಲೈನ್ಸ್ ಕೊಟ್ಟಿದ್ದೀರಾ, ಎಲ್ಲೋ ಪ್ಲೇಟ್ ಕೊಟ್ಟು ಪರ್ಮಿಟ್ ಕೊಟ್ಟು ಟ್ಯಾಕ್ಸ್ ಕಟ್ತಾ ಇದ್ರೆ ನಾವು ಅದೇ ರೀತಿ ಕಡೆ ರೆಡಿ ಇದೀವಿ.
ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ.
ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬೈಕ್ ಟ್ಯಾಕ್ಸಿ ಕಮರ್ಷಿಯಲ್ ವೆಹಿಕಲ್ ಅಂದ್ರೆ ಫುಡ್ ಮತ್ತೆ ಪಾರ್ಸಲ್ ಡೆಲಿವರಿ ಎಲ್ಲರೂ ಮಾಡ್ತಿದ್ದಾರೆ.
ಒಬ್ಬ ಯುವಕ ತನ್ನ ಇರುವಂಥ ಪ್ರತಿಭೆ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆಯ ಕೀರ್ತಿ ಗೌರವವನ್ನು ತಂದುಕೊಟ್ಟಿದ್ದಾರೆ.
ಅದು ಕೂಡ ಕಮರ್ಷಿಯಲ್ ಆಕ್ಚುಲಿ ಯೂಸ್ ಮಾಡಬೇಕಾಗಿದ್ದು. ಬಟ್ ಅದು ಯಾವುದೇ ರೀತಿ ಫುಡ್ ಡೆಲಿವರಿ ಮಾಡೋರಿಗೆ ಮತ್ತೆ ಕಮರ್ಷಿಯಲ್ ಯೂಸ್ ಏನ್ ಮಾಡ್ತಿದ್ದಾರೆ ಯಾರು ಕೂಡ ಈಗ ತಡೆ ಹಾಕಿ ಅವ್ರನ್ನ ಏನು ಮಾತಾಡಿಸ್ತಾ ಇಲ್ಲ. ಅವ್ರು ಯಾವುದೇ ಟ್ರಾಫಿಕ್ ರೂಲ್ಸ್ ಕೂಡ ಫಾಲೋ ಮಾಡ್ತಾ ಇಲ್ಲ.
ಅದರ ಒಂದು ಅಭಿಮ ಅಭಿನಂದನಾ ಸಮಾರಂಭ ಇದು.
ಇತ್ತೀಚೆಗೆ ನೀವು ನೋಡಿರ್ತಾರೆ, ಟಿವಿಲಿ ನೋಡಿರ್ತೀವಿ, ಎಷ್ಟು ಮೇಲೆ ಕೇಸ್ ಆಗಿದೆ, ಗಾಡಿಗಳ ಮೇಲೆ ಕೇಸ್ ಆಗಿದ್ದಾವೆ.
ಸಾಕಷ್ಟು ಜನ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಕೂಡ ಬಂದಿದ್ದಾರೆ.
ಅದೇ ಬೈಕ್ ಟ್ಯಾಕ್ಸಿ ಮೇಲೆ ಯಾವುದೇ ತರ ಕೇಸ್ ಇಲ್ಲ. ಯಾಕಂದ್ರೆ ನಾವು ಎಲ್ಲ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಿದ್ರು ಕೂಡ ಬೈಕ್ ಟ್ಯಾಕ್ಸಿ ಯಾವುದೇ ರೀತಿ ಅದು ಪಾಲಿಸಿಗಳು ಕೊಡ್ತಾ ಇಲ್ಲ.
ನಾನು ಕೂಡ ಇವತ್ತು ನಮ್ಮ ವಿವಾನ್ ಅವರಿಗೆ ಏನಿವತ್ತು ನಮಗೆಲ್ಲರೂ ಕೂಡ ಒಂದು ಗೌರವವನ್ನು, ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ.
ನಾವು ಕಮರ್ಷಿಯಲ್ ನಾವು ಕೇಳ್ತಾ ಇದೀವಿ. ಯಾವ ಅಗ್ರಿಗೇಟರ್ಸ್ ಕೇಳ್ತಾರೆ ಫುಡ್ ಮತ್ತೆ ಪಾರ್ಸಲ್ ಡೆಲಿವರಿ ಏನ್ ಮಾಡ್ತಾ ಇರ್ತಾರೋ ಆ ಅಗ್ರಿಗೇಟರ್ಸ್ ಯಾರು ಕಡೆ ಕೇಳ್ತಿಲ್ಲ.
ನಾನು ಅಭಿನಂದನೆ ಕೂಡ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಏನಂತಂದ್ರೆ ಬೈಕ್ ಟ್ಯಾಕ್ಸಿಗೆ ಸಾರಿ ನಮ್ಮ ಒಂದು ಇದಕ್ಕೆ ಗೈಡ್ಲೈನ್ಸ್ ಕೊಡಿ ಅಂತ.
ಯುವಕರು ಇಂಥ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು, ಅವರಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸಬೇಕು.
ಬಟ್ ಬೈಕ್ ಟ್ಯಾಕ್ಸಿ ನಾವು ನಮ್ಮ ಅಗ್ರಿಗೇಟರ್ಸ್ ಆಗಿರ್ಬೋದು, ನಮ್ಮ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಚಾನಲ್ ಎಲ್ಲರೂ ಕೇಳೋದು ಗೈಡ್ಲೈನ್ಸ್ ಕೊಡಿ ಅಂತ ಕೇಳ್ತಾ ಇದ್ರು.
ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಒಂದು ಉನ್ನತವಾದಂಥ ಸ್ಥಾನ ಸಿಕ್ಕಬೇಕು.
ಕೇಳುತ್ತಿದ್ರು ಕೂಡ ಏನು ತಲೆಗೆ ಹಾಕೊಲ್ದಂಗೆ ಈ ಕೆಲಸ ಮಾಡ್ತಾರೆ.
ಇವತ್ತು ನಮ್ಮ ದೇಶದ ಶಕ್ತಿಯೇ ಯುವಶಕ್ತಿ.
ದಯವಿಟ್ಟು ನಾವು ಮತ್ತೆ ಮತ್ತೆ ಕೇಳ್ಕೊಳ್ಳೋದಂದ್ರೆ ಬೈಕ್ ಟ್ಯಾಕ್ಸಿ ಬಡ ಜೀವನ ಮಕ್ಕಳದು ನೀವು ಯಾವುದೇ ರೀತಿ ನಿಲ್ಸಿದ್ರೆ ಎಷ್ಟು ಇದು.
ಇವರ ಯುವಕರಲ್ಲಿರುವಂಥ ಪ್ರತಿಭೆಗಳನ್ನು ನಾವೆಲ್ಲರೂ ಕೂಡ ಕಬಡ್ಡಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಚೆಸ್ ಇರ್ಬೋದು, ಸಾಕಷ್ಟು ಜನ ಇವತ್ತು ಮಕ್ಕಳು ಇವತ್ತು ಭಾಳಷ್ಟು ಇವತ್ತು ಆಧುನಿಕವಾಗಿ ಎಲ್ಲರೂ ಕೂಡ ಮುಂದುವರೆದಿದ್ದಾರೆ.
ಮತ್ತೆ ಈಗ ಜೂನ್ ಬರ್ತಾ ಇದೆ, ಮತ್ತೆ ಸ್ಕೂಲ್ ಮಕ್ಳಿಗೆ ಫೀಸ್ ಕಟ್ಟೋದಿರುತ್ತೆ ಸರ್, ಸ್ಟಾರ್ಟಿಂಗೇ ಆಗುತ್ತೆ. ಸೊ ದಯವಿಟ್ಟು ಇವೆಲ್ಲಾನು ನೀವು ಇಟ್ಕೊಂಡು ನೀವೇನು ಪಾಲಿಸಿ ಕೊಡ್ತೀರೋ ಪಾಲಿಸಿಗೆ ನಾವು ಬದ್ಧವಾಗಿರ್ತೀವಿ. ಕಾನೂನು ರೀತಿಯಲ್ಲಿ ಏನು ನೀವು ಹೇಳ್ತೀರೋ ನಾವೆಲ್ಲ ಕೂಡ ತಯಾರಾಗಿದ್ದೀವಿ. ದಯವಿಟ್ಟು ಇದಕ್ಕೆ ಕೊಡಿ.
ಎಲ್ಲರೂ ಕೂಡ ಎಲ್ಲರೂ ಇವತ್ತು ಪ್ರಾಕ್ಟೀಸನ್ನು ಮಾಡುವಂಥದ್ದು, ತಮ್ಮಲ್ಲಿರುವಂಥ ಪ್ರತಿಭೆಗಳನ್ನು ಅವರೆಲ್ಲರೂ ಕೂಡ ಹೊರ ಹಾಕ್ತಾ ಇದ್ದಾರೆ.
ಆ, ಮತ್ತೆ ನಮ್ಮ ಇದು ಮಹಿಳೆಯರು ಕೂಡ ಇದರಲ್ಲಿ ಬೈಕ್ ಟ್ಯಾಕ್ಸಿ ಮಾಡಿಸೋ ಮಾಡುವಂಥವ್ರು ಮಹಿಳೆಯರು ಕೂಡ ಏನಕ್ಕೆ ಅಂತಂದ್ರೆ ಅವರ ಒಂದು ಸಿಂಗಲ್ ಪೇರೆಂಟ್ ಆಗಿರ್ಬೋದು, ಒಂದು ಮನೇಲಿ ಅಷ್ಟು ಸಂಪಾದನೆ ಆಗ್ತಿರ್ಬೋದು, ಅವರೆಲ್ಲರೂ ಟೈಮ್ ಡೇ ಟೈಮ್ ಈಗ ಕೇಳ್ತಾರೆ ಫುಡ್ ಡೆಲಿವರಿ ಮಾಡ್ಬೋದಲ್ಲ ಅಂತ ಹೇಳಿ.
ಇಂಥ ಒಂದು ಸುಂದರವಾದ ಸಮಾರಂಭದಲ್ಲಿ ಸಾಕಷ್ಟು ಜನ ಯುವಕರು ಇವತ್ತು ಗುರುತಿಸ್ತಾ ಇದ್ದಾರೆ. ಇವತ್ತೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇರ್ತಾರೆ ಯಾವ ರೀತಿ ಅವರೆಲ್ಲರೂ ಕೂಡ ಈ ಒಂದು ಕೀರ್ತಿಯನ್ನು ತಂದುಕೊಟ್ರು, ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರು, ಈ ಕೋಚರ್ಸ್ ಯಾರು, ಇದಕ್ಕೆ ಎಲ್ಲೂ ಕೂಡ ಗಮನಿಸ್ತಾರೆ.
ಫುಡ್ ಡೆಲಿವರಿ ಮಾಡಿ ಟೈಮ್ ಬೇಕು ಸರ್, ಅದಕ್ಕೆ ಫಿಕ್ಸ್ಡ್ ಟೈಮ್ ಇರುತ್ತೆ, ಆ ಫಿಕ್ಸ್ಡ್ ಟೈಮಲ್ಲೇ ಮಾಡಬೇಕಾಗತ್ತೆ. ಬಟ್ ಇವರು ಅವ್ರ ಇತ್ತೀಚಿನ ಟೈಮಲ್ಲಿ ಮಕ್ಕಳು ಸ್ಕೂಲ್ ಬಿಟ್ಟು ಮನೆ ಎಲ್ಲ ಮನೇಲೆಲ್ಲ ನೋಡ್ಕೊಂಡು ಆಮೇಲೆ ಆಚೆ ಬಂದು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ದುಡ್ಕೊಂಡು ಮತ್ತೆ ಮಕ್ಕಳು ಕರ್ಕೊಂಡೋಗಿ ಮತ್ತೆ ಅದೆಲ್ಲ ಮನೇಲಿ ಕೆಲಸ ಮಾಡ್ಕೊಂಡು ಮಾಡ್ತಾ ಇರ್ತಾರೆ.
ಸೊ ಇದಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನು, ಜನಪ್ರತಿನಿಧಿಯಾಗಿ ನಾನು ಒಬ್ಬ ಶಾಸಕನಾಗಿ ಇವತ್ತು ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಅಂಥವ್ರು ಕೂಡ ನಮ್ಮ ಬೈಕ್ ಟ್ಯಾಕ್ಸಿಯಲ್ಲಿ ಇದ್ದಾರೆ.
ಎಲ್ಲ ಸೆಕ್ರೆಟರಿ ಮೆಂಬರ್ಸ್ ಮತ್ತು M L A, my parents, every I want thanks everybody.
ದಯವಿಟ್ಟು ಮಹಿಳೆಯರು ಇದ್ದಾರೆ, ಮತ್ತೆ ಗಂಡ್ಮಕ್ಳು ಎಲ್ಲ ಎಲ್ಲಾ ಕಡೆನೂ ಇದ್ದಾರೆ.
And experience ಎಲ್ಲ ಚೆನ್ನಾಗಿತ್ತು.
ದಯವಿಟ್ಟು ಕನ್ನಡದವ್ರಿಗೆ ನ್ಯಾಯ ಮಾಡಿ, ನ್ಯಾಯ ಕೊಡಿ.
ಬಾಕ್ಸಿಂಗ್ ಫೋರ್ ಫೈವ್ ಇಯರ್ಸಿಂದ ಮಾಡ್ತಾ ಇದ್ದೀನಿ.
ಹಾಗೆ ಸಾರಿಗೆ ಏನು ನೀವು ಪಾಲಿಸಿ ಕೊಟ್ಟ ಪಾಲಿಸಿ ನಾವು ಬದ್ಧವಾಗಿರ್ತೀವಿ.
Yeah, it's all because of secretary members and my coach Chandru sir as well.
ಕಾನೂನು ರೀತಿಯಲ್ಲಿ ಏನೇ ಕೊಟ್ಟರು ನೀವು ನಾವು ಅದಕ್ಕೆ ಬದ್ಧವಾಗಿರ್ತೀವಿ sir.
That's all. Thank you, thank you all for coming.
Sir, ನನ್ನ ಹೆಸರು ಮಂಜುನಾಥ್ ಅಂತ.
ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಚಂದ್ರಕುಮಾರ್ ಅಂತ, N S ಕೋಚ್ ಇದ್ದೀನಿ ನಾನು.
ನಾನು bike taxi one of the rider ಹಾಗೂ ಬೈಕ್ ಟ್ಯಾಕ್ಸಿ
ನಾವು ರಾಜರಾಜೇಶ್ವರಿ ನಗರಲ್ಲಿ ನಮ್ಮದು ಬಾಕ್ಸಿಂಗ್ ಕ್ಲಬ್ ಇದೆ, ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಅಂತ.
ಫಸ್ಟಿಂದ ಹೇಳ ಸರ್.
ಮತ್ತು ಬನಶಂಕರಿ ಸಿಕ್ಸ್ ಸ್ಟೇಜ್ ಕೂಡ ನಮ್ಮದೊಂದು ಬಾಕ್ಸಿಂಗ್ ಕ್ಲಬ್ ಇದೆ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ.
ಆ ಎರಡೂ ಕ್ಲಬ್ಬಲ್ಲೂ ನಮ್ಮ Ivan ಡೆಡಿಕೇಶನ್ ಆಗಿ ಬೆಳಗ್ಗೆ ಸಂಜೆ ತುಂಬ ಟೈಮ್ ಆಗಿ ಕರೆಕ್ಟಾಗಿ ಬಂದು ಪ್ರಾಕ್ಟೀಸ್ ಮಾಡಿದ್ದಾರೆ.
ನಾನು one of the bike taxi rider ಹಾಗೂ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ನ ಲೀಡರು. ನಾವಿವಾಗ ಇಲ್ಲಿ ನಮ್ಮ ಶಾಸಕರಾದ ರಾಮಲಿಂಗಾರೆಡ್ಡಿ ಅವರ ಮನೆಗೆ ಬಂದಿದ್ದೀವಿ.
ಪ್ರಾಕ್ಟೀಸ್ ಮಾಡಿ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ.
ಬಂದಿರೋದು ಕಾರಣ ಏನಪ್ಪಾ ಅಂದರೆ, ಹೈಕೋರ್ಟ್ ನಮಗೆ ಜೂನ್ ಹದಿನೈದರವರೆಗೂ ನಮಗೆ ನೀವು ಸ್ಟೇ ಆರ್ಡರನ್ನು ಕೊಟ್ಟಿದೆ.
ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಏನು ಬಾಕ್ಸಿಂಗ್ ಕ್ಲಬ್ ಇದೆ,
ಇದು ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಆಗಬೇಕು ಅಥವಾ ನಮಗೆ ಹೊಸ ಹೊಸ ರೀತಿಯಲ್ಲಿ ಒಂದು ಪಾಲಿಸಿಯನ್ನು, ಬೈಕ್ ಟ್ಯಾಕ್ಸಿ ಪಾಲಿಸಿಯನ್ನು ಜಾರಿಗೆ ತರಬೇಕು ಅಂತ ನಮ್ಮ ಸರ್ ಹತ್ರ ನಾವು ಒಂದು ಮನವಿ ಮಾಡ್ಕೊಳಕಂತ ಇಲ್ಲಿ ಬಂದಿದ್ದೀವಿ.
ಮೊದಲ ನ್ಯಾಷನಲ್ ಮೆಡಲ್ ಆಗಿದೆ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಸ್ಟೇಟ್ ಅಥವಾ ಸ್ಟೇಟ್ ಗೇಮ್ಸಲ್ಲಿ, ದಸರಾ ಗೇಮಲ್ಲಿ ಮೆಡಲ್ ಮಾಡಿದ್ದಾರೆ. ತುಂಬ ಜನ ಹುಡುಗರು ಹಾರ್ಡ್ ವರ್ಕ್ ಮಾಡಿ ಮೆಡಲ್ ಮಾಡಿದ್ದಾರೆ. ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಆ ಥರ ತುಂಬ ಮೆಡಲ್ ಮಾಡಿದ್ದಾರೆ.
ಸೊ ಸರ್ ಏನ್ ಹೇಳ್ತಾರೆ ನೋಡಬೇಕು. ಯಾಕಂದ್ರೆ ಇದರಲ್ಲಿ ಎರಡರಿಂದ ಮೂರು ಲಕ್ಷ ಜನ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡೇ ಇವತ್ತು ನಾವು ಜೀವನ ಮಾಡ್ತಾ ಇದ್ದೀವಿ.
ಬಟ್ ವಿವಾನ್ ಮಂಜುನಾಥ್ ಏನಿದ್ದಾರೆ, ಆ, ನಮ್ಮ ಕ್ಲಬ್ಬಲ್ಲಿ ಬಾಕ್ಸಿಂಗ್ ಕ್ಲಬ್ ರಾಜರಾಜೇಶ್ವರಿ ನಗರ್ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಕ್ಲಬ್ನಲ್ಲಿ the first medalist ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಕ್ಕೋಸ್ಕರ ಇದು ಏನಾದರೂ ಬೈಕ್ ಟ್ಯಾಕ್ಸಿ stop ಆದ್ರೆ ಮೂರರಿಂದ ನಾಲ್ಕು ಲಕ್ಷ ಜನದ್ದು ಫ್ಯಾಮಿಲಿಗಳು ಬೀದಿ ಪಾಲಾಗುತ್ತೆ.
ಹಾಗೆ ಈ ಮೆಡಲ್ ಮಾಡೋದಕ್ಕೆ ನಂದು ಕೋಚ್ ಆಗಿ ಆ, ನಂದೊಂದೇ ಹಾರ್ಡ್ ವರ್ಕ್ ಇರೋದಿಲ್ಲ.
ಈ ಬೀದಿ ಪಾಲಾಗಕ್ಕೆ ನಾವು ಬಿಡಲ್ಲ. ಯಾಕಂದ್ರೆ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಇವತ್ತು ಬೆಂಗಳೂರಲ್ಲಿ ಎಲ್ಲ ಕಡೆ ಇದೆ.
ನಮ್ಮ ಫೆಡರೇಷನಲ್ಲಿ ಇರುವಂಥ ನಮ್ಮ ಸಾಯಿ ಸತೀಶ್ ಸರ್ ಸೆಕ್ರೆಟರಿ ಇದ್ದಾರೆ ಅವರು, ನಮ್ಮ ಚಂದ್ರಶೇಖರ್ ಸರ್ and Karisanjay sir, ಇವ್ರ ಸಪೋರ್ಟ್, ಇವರ ಗೈಡ್ಲೈನ್ಸ್ ಪ್ರಕಾರ ನಾನು ಫಾಲೋ ಅಪ್ ಮಾಡಿ, ನಾನು ಅದನ್ನು ವಿವಾನ್ಗೆ ಶೇರ್ ಮಾಡಿ, ಅವರು ಆ ಡಿಸಿಪ್ಲಿನ್ನ ತೋರಿಸಿದ್ದಕ್ಕೆ ಇವತ್ತಿನ ಮಟ್ಟಿಗೆ ಅವರು national under nineteen youth games bronze medal ಆಗಿದ್ದಾರೆ.
ಸೊ ಅದು ಅದರಿಂದ ನಾವು ಹೋರಾಟ ಮಾಡ್ತೀವಿ. ಇದು ಯಾವ ಎಲ್ಲಿವರೆಗೂ ಹೋರಾಟ ಅಂದ್ರೆ, ಇದು bike taxi policy ಜಾರಿಗೆ ಬರೋವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಸರ್ಕಾರ ಇದನ್ನು ಮ- ತಮ್ಮ ಗಮನಕ್ಕೆ ತಗೊಂಡು ನಮಗೊಂದು ಪಾಲಿಸಿ ಜಾರಿಗೆ ಮಾಡಿಕೊಡಿ, ಇಲ್ಲಾಂದ್ರೆ ಒಂದು ಗೈಡ್ಲೈನ್ಸ್ ಕೊಡಿ ನಮಗೆ bike taxi ಓಡಿಸೋಕ್ಕೆ. ಅದಕ್ಕೋ ಅದಕ್ಕೋಸ್ಕರ ಇವತ್ತು ಸರ್ ಹತ್ರ ಬಂದಿದ್ದೀವಿ.
ಸೊ ನಮ್ಗೆ ತುಂಬ ಖುಷಿ ಆಗುತ್ತೆ.
ನಮಗೊಂದು ಆ, ಮನವಿ ಪತ್ರ ಕೊಡ್ತೀವಿ.
Thank you so much.
ಅವ್ರು ಏನು ಹೇಳ್ತಾರೆ ಇನ್ನು ಆಮೇಲೆ ಮಾತಾಡೋಣ ಸರ್. ಇದರಲ್ಲಿ ಮಹಿಳೆಯರು ಇದ್ದಾರೆ ಸರ್. ಐದರಿಂದ ಆರು ಸಾವಿರ ಜನ ಮಹಿಳೆಯರು ಇದರಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡೆ ಡೈಲಿ ಅವರು ದಿನನಿತ್ಯ ಜೀವನ ನಡೆಸ್ತಾ ಇದ್ದಾರೆ ಸರ್.